ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಬೇಸಿಗೆ ಬಂತು ಅಂತಂದರೆ ಎಳನೀರಿಗೆ ಫುಲ್ ಡಿಮ್ಯಾಂಡ್. ಒಂದು ಎಳನೀರು ಐವತ್ತು ರೂಪಾಯಿ ಆದರೂ ಪರವಾಗಿಲ್ಲ ಅಂತ ರಸ್ತೆ ಪಕ್ಕದಲ್ಲೇ ಗಾಡಿನ ಪಾರ್ಕ್ ಮಾಡಿ ಘಟಘಟ ಅಂತ ಕುಡಿದು ಬಿಡ್ತೀವಿ. ತೆಂಗಿನ ಮರ ಕಲ್ಪವೃಕ್ಷ ಅಂದಮೇಲೆ ಎಳನೀರು ಅಮೃತಕ್ಕೆ ಸಮಾನ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನು. ಇದೊಂದು ಜನಪದ ಗೀತೆ, ನಿಮಗೆ ನೆನಪಿರಬಹುದು ಅಲ್ವಾ? ಶಾಲೆಯಲ್ಲಿ ಕಲ್ತಿದ್ದೀರಾ ಎಲ್ಲರೂ. ಇನ್ನು ಅಕ್ಷರಜ್ಞಾನ ಇಲ್ಲದೆ ಹೋದರೂ ಮಾತಿನಲ್ಲೇ ಹಾಡು ಕಟ್ಟಿ ಹಾಡಿದ ಜನಪದರಿಗೂ ಎಳೆನೀರಿನಲ್ಲಿ ಮುಖ ತೊಳೆದ್ರೆ ಮುಖದ ಕಾಂತಿ ಹೆಚ್ಚಾಗತ್ತೆ, ಫಳಫಳನೆ ಹೊಳೆಯತ್ತೆ ಅಂತ ಗೊತ್ತಿತ್ತು. ಇದರ ಜೊತೆಗೆ ನಿಮಗೆ ನಮ್ಮ ಅಜ್ಜಿ ಕಾಲದ ಮತ್ತೊಂದು ಮದ್ದು ಹೇಳ್ತೀನಿ ಕೇಳಿ. ಹಸಿ ತೆಂಗಿನಕಾಯಿ ತುರಿನ ತಾಜಾ ಎಳೆನೀರಿನ ಜೊತೆಗೆ ಸ್ವಲ್ಪ ಏಲಕ್ಕಿ ಹಾಕಿ ರುಬ್ಬಿ. ಇದಕ್ಕೆ ಕೆಂಪು ಕಲ್ಸಕ್ಕರೆ ಬೆರೆಸಿ ಕುಡಿಯೋದ್ರಿಂದ ದೇಹದ ಉಷ್ಣ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಹೊಟ್ಟೆಯಲ್ಲಿ ಹುಣ್ಣಾಗಿ ಸಂಕಟ ಪಡ್ತಾ ಇದ್ರೆ ಈ ಪೇಯ ಚಮತ್ಕಾರದ ರೀತಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ತೆಂಗಿನ ಹಾಲಿಗೆ ಸ್ವಲ್ಪ ಗ್ಲಿಸರಿನ್ ಮಿಕ್ಸ್ ಮಾಡಿ ಮುಖಕ್ಕೆ ನಿಯಮಿತವಾಗಿ ಹಚ್ಚೋದ್ರಿಂದ ಮೃದುವಾದ ಚರ್ಮ ನಿಮ್ಮದಾಗುತ್ತೆ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.